ಬಂದ್ರು ಅಣ್ಣ. ನೋಡಿ ಇದೇನೆ ಈ ಘಾಟ್ ರೂಲ್ಸ್ ಹಿಂಗೆ ಇರ್ಬೇಕು. ಯಾಕಂದ್ರೆ ಹುಲಿ ನನ್ನ ಕಾರ್ ಮುಂದೆ ಎಗರುತ್ತೆ ಈಗ.
ಸಿಕ್ಸ್ ಇದೆ, ಇಲ್ಲಿ ಆಂಡ್ರಾಯ್ಡ್
ಓ
ಆನ್ ಮಾಡ್ಬಿಟ್ಟಿದ್ದೀರೋ ಇನ್ಸ್ಟಾ.
ಇದೆ, ಇಲ್ಲಿ ಐಫೋನ್ ಇದೆ, ಇಲ್ಲಿ ಡ್ಯಾಶ್ ಕ್ಯಾಮ್ ಇದೆ.
ಓ ಓ ಇದು ಡೇಂಜರ್ ಘಾಟ್ ಅಂತಾನೆ ಕರಿಬೋದು.
ಯಾವ್ದು ಹೇಳಿ ಹೇಳಿ ಹೇಳಿ.
ಪ್ರಕೃತಿ, I love ಪ್ರಕೃತಿ, ನೇಚರ್.
ಏ ಯಾರೋ ಅವಳು ಪ್ರಕೃತಿ. ಹೋಗಿ ಹೋಗಿ ಹೋಗ್ಬಿಡಿ ಹೋಗ್ಬಿಡಿ. ದಿನ ಸೇರಿ ನಿನ್ ಜೊತೆ ಹಾಳಾಗಿ ಹೋಗಿದ್ದೆ ನಿನ್ನ. ಈ ಕಡೆ ಬಾ, ಈ ಕಡೆ ಬಾ, ಹೋಗಿ.
ಜಾಗ ಇಲ್ವಲ್ಲ.
ಇಲ್ಲ ಹಿಂದೆ ಬಾ, ಈ ಕಡೆಗೆ. ಅವ್ರು ಮುಂದೆ ಹಾಕೋತಾರೆ. ಬಾಹುಬಲಿ ಮುಂದೆನೆ ಬಿಟ್ಟು. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಎಲ್ಲ ನಶ್ವರ,
ಓಂ ನಮಃ ಶಿವಾಯ. ರೆಡಿ ಮಾ, ಎಲ್ಲ ತೊಗೊಂಡಿದ್ದೀನಿ.
ಅದು ಇದು ಟ್ರೈ ಮಾಡಿ ಇತ್ತೊಂಡ್ರಾ?
ಎಲ್ಲ ಇಟ್ಕೊಂಡಿದ್ದಾರೆ. ಬನ್ನಿ ಬೈ. ಎಲ್ಲ ಬಿಟ್ಟೋಗ್ಬೇಕಾದ್ರೆ ಇವಾಗ ಯಾಕೆ ಎಲ್ಲ ಅವೆಲ್ಲ ಎಲ್ಲ ನಶ್ ಎಲ್ಲ ನಶ್ವರ ಬೈ.
ಎಲ್ಲ.
ಬನ್ನಿ ಬನ್ನಿ ಬನ್ನಿ.
ಆಯ್ತಾ?
ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತಿನ ದಿನದ ಲಾಗು ನೋಡಿರ್ತೀರ ಟೈಟಲಲ್ಲಿ. ಸೊ ನಾವು ಈಗ ಏನು ಅಂದರೆ ಎಲ್ಲನೂ ವೈರಾಗ್ಯವೆಲ್ಲ ತ್ಯಾಗವ ಮಾಡಿ ತ್ಯಾಗವಿ ಪಡೆಯೋ ಸುಖವು ಶಾಶ್ವತ. ಹಂಗೆ ಎಲ್ಲ ಮೂರು ಜನ ಹೇಗೋ ಊರು ಬಿಟ್ಟು ಹೋಗ್ತಿದ್ದೀವಿ ಅಂದಂಗೆ ಎಲ್ಲರೂ ಕೊಯಮತ್ತೂರು ಈಶಾ ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ. ಕಾಣಿಸ್ತಾ ಇದೀನೋ ಗೊತ್ತಿಲ್ಲ ಕಲರಲ್ಲಿ. ಇರಲಿ, ಹೋಗೋಣ, ಕಂಟಿನ್ಯೂ ಮಾಡೋಣ. ಆಮೇಲೆ ಬೆಳಕಲ್ಲಿ ಲಾಗ್ ಮಾಡ್ತೀನಿ. ಕತ್ತಲಲ್ಲಿರೋರಿಗೆ ಇವೆಲ್ಲ ಪ್ರಾಬ್ಲಮ್ಸ್ ಜಾಸ್ತಿ ಅಲ್ಲ, ಸಾರಿ, ಬ್ಲ್ಯಾಕ್ ಆಗಿರೋರಿಗೆ ಇವೆಲ್ಲ ಪ್ರಾಬ್ಲಮ್ಸ್ ಜಾಸ್ತಿ, ಹಾಂ ಕಪ್ಪಗಿರೋರಿಗೆಲ್ಲ ಇವೆಲ್ಲ ಪ್ರಾಬ್ಲಮ್ಸ್ ಜಾಸ್ತಿ.
ಕತ್ಲು ಕಲರ್ ಇರೋದು.
ಇರಲಿ, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಏನಂತೀರಾ?
Let's go.
ಸ್ವಲ್ಪ ದೂರ ಒಂದು half forty five minutes drive ಮಾಡಿ ಈಗ ಇಲ್ಲಿ ಒಂದು ಟೀ ಅಂಗಡೀಲಿ ಬೆಳಗ್ಗೆ.
ಇನ್ನೊಂದ್ಸಲಿ ಮಾತಾಡೋದು
ಯಾಕೆ ಇಲ್ಲ ಬಿಡೋ, ಕಾಣಿಸಲ್ಲ, ಏನಾಗಲ್ಲ, ಏನು ಕಾಣಿಸಿಲ್ಲ ಅಲ್ವಾ ನಿಮಗೆ?
ಹೋಗ ಕಾಣಿಸುತ್ತೆ. ಏಯ್
ಹಾಲು ಮತ್ತು ಬನ್ ಕುಡಿ ತಿಂತಾ ಇದೀವಿ ಬೆಳ ಬೆಳಗ್ಗೆ.
ಬೈ, ಹಚ್ಕೊಂಡಿಲ್ಲ ಬೈ ಬೈಕೆ.
ಬೇಗ ಎದ್ದಿರ್ತೀವಲ್ಲ, ಹೊಟ್ಟೆ ಹಸುವಾಗುತ್ತೆ, ಅದಕ್ಕೆ.
ಬಂದಿದ್ದೀವಿ ಬಂದ್ಬಿಟ್ಟು
ಕರೆಕ್ಟಾಗಿ ಏಳುವರೆಗೆ ಇಲ್ಲಿ ಬಂದಿದ್ದೀವಿ.
ಡ್ರೋನು.
ಅಲ್ಲ, ವಿಂಡೋಸ್ ಎಲ್ಲ ಮೇಲ್ ಮಾಡಿದ್ರೆ ಹುಲಿ ಬಂದ್ಬಿಡುತ್ತೆ ಹೊರಗಡೆ.
So check check post B R T entry ಆಗಿ ಬೈಲೂರು ಹತ್ರ.
ಜಾಲಿ.
ಸೊ ಈಗ ಇದ್ರ ಹತ್ರ ಎಂಟ್ರಿ ಆಗಿದ್ದೀವಿ, ಅಂದರೆ ಫಾರೆಸ್ಟ್ಗೆ. ಇನ್ನೆಲ್ಲ ಫುಲ್ ಫಾರೆಸ್ಟ್ ಏನು. ನಾವು ಏನಕ್ಕೆ ಈ ರೋಡ್ನ ಚೂಸ್ ಮಾಡ್ಕೊಂಡು ಅಂದರೆ, ಹೋಗೋದು ಹೋಗ್ತೀವಿ ಸುಮ್ಮನೆ ಹೈವೇಲಿ ಖಾಲಿ ಪಲಾವ್ ಥರ ಹೋಗೋ ಬದಲು at least nature, wild, forest ಅಂತ ಹೋಗೋಣ, ದಿಂಬಮ್ ಘಟ್ ಮೇಲೆ ಅಂತ ಬಂದು ನೋಡೋಣ. ಏನಾದರೂ ಬೆಳಿಗ್ಗೆ ಯೋ ಏಳು ಮುಕ್ಕಾಲಿಗೆ ಬಂದಿದ್ದೀವಿ.
ಓಕೆ, ಶೇಡ್ಸ್ ಆನ್, ಶೇಡ್ಸ್ ಆನ್. ಇನ್ನು ನೈಟೇ ತೆಗಿಯೋದು.
ಹ್ಞೂ ಇನ್ನೇನು ಸ್ಟಾರ್ಟ್ ಆಯಿತು ಬೈ, ರೆಡಿ ಇಟ್ಕೊಳ್ಳಿ ಕ್ಯಾಮ್ರಾ ಫುಲ್ಲು.
ರೆಡಿ ನೋಡಿ. ಓ ಎರಡು ಮೂರು ರೆಡಿ. ಇನ್ಸ್ಟಾ ಮೇಲ್ಗಡೆ ಡ್ರೋನ್ ಬರ್ತಾ ಇದೆ, ಮೇಲ್ಗಡೆ ಡ್ರೋನ್ ಬರ್ತಾ ಇದೆ, ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇದೆ.
ಹೆಂಗೆ ಹೆಂಗೆ ಅಂದರೆ ಡ್ರೋನ್ ಬೇರೆ ಬರ್ತಾ ಇದೆ. ಈ ಈ ಡಿಸ್ಕವರಿ ಮತ್ತು ಅನಿಮಲ್ ಪ್ಲಾನೆಟ್ಗಳಲ್ಲಿ ಕಾರ್ಗಳ ಮುಂದೆ ಟ್ರೈಪ್ ಹೊಡ್ಕೊಂಡು ಕೂತಿರ್ತಾರಲ್ಲ, ಹಂಗೆ ಕೂತಿರ್ಬೇಕು.
ಓ
ಯಾಕಂದರೆ ಹುಲಿ ನನ್ನ ಕಾರ್ ಮುಂದೆ ಎಗರುತ್ತೆ ಈಗ.
ಓ ಹಂಗೆ
ಆ ಸೀನ್ ನಂಗೆ ಬೇಕೇ ಬೇಕು. ಈಗಲೇ ಹೇಳಿದ್ದೀನಿ, ಮಿಸ್ ಆಗಲೇಬಾರ್ದು, ಓಕೆನಾ?
ಇಲ್ಲ. ಮೇಲ್ಗಡೆ ಡ್ರೋನ್ ಬೇರೆ ಬರ್ತಾ ಇದೆ, ಹಿಂದೆ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇದೆ, ಇಲ್ಲಿ ಆಂಡ್ರಾಯ್ಡ್
ಓ
ಆನ್ ಮಾಡ್ಬಿಟ್ಟಿದ್ದೀನೋ ಇನ್ಸ್ಟಾ.
ಇದೆ, ಇಲ್ಲಿ ಐಫೋನ್ ಇದೆ, ಇಲ್ಲಿ ಡ್ಯಾಶ್ ಕ್ಯಾಮ್ ಇದೆ.
ಓ ಓ
ಯಾವ್ದು ಹೇಳಿ ಹೇಳಿ ಹೇಳಿ, ಯಾವ್ದಲ್ಲಿ ತೆಗಿಬೇಕು ಹೇಳಿ.
ನೋಡಿ ಎಷ್ಟು ಕ್ಯಾಮ್ರಾಗಳು ಇಟ್ಕೊಂಡು ನೋಡಿ, content content creators ಎಷ್ಟು ಏನೇನು ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲಿ.
ಆನ್ ಆಗಿದೆ already insta ಆನು.
ಅಷ್ಟು ಒಂದು ಒಬ್ರಿಗೆ ಕಂಟೆಂಟ್ ಕೊಡೋಕ್ಕೋಸ್ಕರ ಅಷ್ಟ ಕ್ಯಾಮ್ರಾಗಳು ಅಷ್ಟು ರಿಸ್ಕ್ ತೊಗೊಂಡು ಎಲ್ಲ ಹೋಗ್ತಾ ಇರ್ತೀವಿ. ನೋಡೋಣ, ಒಳ್ಳೆ ಫಾರೆಸ್ಟ್ ಎಂಟ್ರಿ ಆಗಿದ್ದೀವಿ. ಆರು ಗಂಟೆಗೆ ಇದು ಬಿಡುತ್ತೆ ಬಿಡ್ತಾರೆ ಓಪನ್ ಮಾಡೋದು.
ಒಳ್ಳೆ ಚಳಿ ಇದೆ ಇಲ್ಲಿ ಅಲ್ವಾ?
ಇಲ್ಲಿ ಚಳಿ ಇದೆ, ವೆದರ್ ಕೋಲ್ಡ್ ಇದೆ ಇಲ್ಲಿ, ಒಳ್ಳೆ ವಿಂಟರ್ ಟೈಮು.
ಇಷ್ಟೊತ್ತು
ಟ್ರೆಂಚ್ ಹೊಡಿತಾರಪ್ಪ ಎಲ್ಲ ಕಡೆ ಆನೆಗಳ್ದು ನೋಡು, ಫುಲ್ ಎಲ್ಲ ಹೊಡ್ಕೊಂಬಂದವ್ರೆ ಇಲ್ಲಿ.
ಬ್ರಿಡ್ಜ್ ಮಾಡೋರೆ, ಬ್ರಿಡ್ಜು.
ಇವ್ರು ಇಲ್ಲ, ಇವ್ರು ಸಜ್ಜು ಓಡಾಡಕ್ಕೆ ಮಾಡ್ಕೊಂಡವ್ರೆ ಎಲ್ಲ.
ಓ
ಟ್ರೆಂಚ್ ಹೊಡಿತಾವ್ರೆ, ಆನೆಗಳು ಪಾಸಿಂಗು ಜಾಸ್ತಿ, ಆನೆಗಳು ಕಟ್ಟ ಆಗಿರಬೇಕು. ಇನ್ನೂ ಟಿಫನ್ ಮಾಡಿಲ್ಲ, ಎಲ್ಲಾದರೂ ದಿಂಬಂಬು ಸ್ಟಾರ್ಟಿಂಗಲ್ಲಿ ಟಿಫನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ, ನೋಡೋಣ.
ತಮಿಳ್ನಾಡಿಗೆ entry officially ನೋಡಿ.
Tamil Nadu welcomes you. Gobi Gobi ಅಂತೆ ಕಣೋ ಇಲ್ಲಿ. ಗೋಬಿ ಸೇರ್ ಗೋಬಿ ಇಲ್ಲೇ ಸ್ಟಾರ್ಟ್ ಆಗಿದ್ದು.
ಗೋಬಿನಾ?
ಗೋಬಿ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದರೆ ಮೂಲ ಹುಡುಕಿದ್ರೆ ತಮಿಳ್ನಾಡಲ್ಲಿರೋ ಒಂದು ಫಾರೆಸ್ಟು ಬಿ ಆರ್ ಟಿ ದಾಟಿದ್ರೆ ಗೋಬಿ ಅಂತ ಒಂದು ಊರು.
ಹಾ,
ಸೊ ಇಲ್ಲೇ ಮೂಲ, ಹಾಂ ಇಲ್ಲೇ ಸ್ಟಾರ್ಟ್ ಆಗಿದ್ದು ಗೋಬಿ ಅಂತ.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದಾ? ಇವಾಗ ಅಫಿಷಿಯಲ್ ಆಗಿ ತಮಿಳ್ ಹಂಸೋ
ಹಾಂ
ಇಷ್ಟು ಅಲ್ಲಿ ಹಿಂಸು.
ಓಕೆ. ಆನೆ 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 ಬಂತು, ಆನೆ ಬಂತು.
ನಿಂತಿರ್ಬೇಕು.
ಅದೇ ಕಲ್ಕಿ ಲಡಾಖಲ್ಲಿ ಸಿಂಗ್ಲಾ ಮನೇಲಿ ಬಂದಂಗೆ ಫುಲ್ ಕವರ್ ಆಗ್ಬಿಟ್ಟಿದ್ಯಾ.
ಓ ಅಷ್ಟು ಚಳಿ ಇದೆ ಇಲ್ಲಿ,
ಹೋಯ್ತಾರ ಹೋಯ್ತಾ ಇರೋದು ಇಲ್ಲಿ ತಮಿಳ್ನಾಡಿಗೆ. ಅಷ್ಟು ಹೇಳಿದ್ಯಾ ಬೈ?
ಸಖತ್ ಚಳಿ ಇದೆ.
ನೀವು ಈಟಲ್ವಾ ಬೈ ಬಾಡಿ ನಿಮ್ಮದು? ಯಾವಾಗ ಈಟಲ್ಲಿ ಇರ್ತೀರಾ?
ಇದು ರಾತ್ರಿ ಎಲ್ಲ
ಅಯ್ಯಪ್ಪ, ಫಾರೆಸ್ಟ್ ರೋಡ್ ಹೋಗ್ತಾ ಇದೀವಿ, ಏನಾದರೂ ಕಾಣಿಸುತ್ತಾ ಅಂತ. ಕಾಡು ಕೋಳಿ ನವಿಲ್ ಬಿಟ್ಟರೆ ಏನು ಕಾಣಿಸಿಲ್ಲ. ಇನ್ನೇನು ದಿಂಬಂ ಘಾಟ್ಗೆ ರೀಚ್ ಆಗಬೇಕು. ಅಷ್ಟೋಡೆ ಒಂದು ಆನೆ.
ನೋಡೋ ನವಿಲು ಇಲ್ಲಿ ನೋಡು, ರೈಟ್ ಸೈಡು ಹೆಂಗ್ ಕೂತಿದೆ.
ನೋಡಿ ಹಂಗೆ ಇಲ್ಲಿ ಇರಿ ಇರಿ ಇರಿ
ಏ ಹೌದೌದು, ಓಕೆ. ದಿಂಬಂಗೆ ಬಂದಿದ್ದೀವಿ. ದಿಂಗಮ್ ದಿಂಬಂಬಲ್ಲಿ ತಿಂಡಿ ಮಾಡೋಣ ಅಂತ ನಿಲ್ಸಿದ್ದೀವಿ. ಈಗ ಇಲ್ಲೇ ಎದುರುಗಡೆ ತಿಂಡಿ ತಿನ್ನೋಣ. ಏ ಇಲ್ಲಿ ಡೌನ್ ಇಳಿದ್ರೆ ಬರ ಒಳಗಡೆ ಹೋಗ್ಬೇಕು.
ಇಲ್ಲೇ ಅಲ್ವಾ ಇರೋದು ಈ ಕಡೆ?
ಮೇ ಮೇ ಹಾಂ
ಬಳ್ಳಾರಿ ಭವಾನಿ ಭವಾನಿ
ಭವಾನಿನಿದೆ.
ಹೋಗುತ್ತೆ, ಒಳಗಡೆ ಹೋಗ್ಬೇಕು ಮುಂದೆ ಈರೋಡ್ ಹತ್ರ.
ನೀವು ಮಾದೇಶ ಹಿಲ್ಸಿಂದ ಬಂದರೆ ಭವಾನಿ ಸಿಗುತ್ತೆ.
ಹಾಂ, ಚಾಲಕರು ಚೇಂಜ್ ಆಗಿದ್ದಾರೆ. ಈಗ ಸಾರಥಿ ಆಫ್ ಕಲ್ಕಿ ಅವರು ದಿಂಬಂ ಘಾಟಲ್ಲಿ ಗಾಡಿ ಓಡಿಸ್ತಾ ಇದ್ದಾರೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಿಂಬಂ ಘಾಟ್ನ ಹತ್ತಿರ ಹಿಡಿತಾ ಇದ್ದಾರೆ ನೋಡಿ ಸರ್. ಇದೊಂದು ಫಾರೆಸ್ಟ್ ರೂಟು. Okay, start.
ತುಂಬ ಸಲ ಬಂದಿದ್ದೀವಿ. ತುಂಬ ಇದು ಡೇಂಜರ್ ಘಾಟ್ ಅಂತಲೇ ಕರಿಬೋದು. ಯಾಕಂದರೆ ಲಾರಿ ಹೆವಿ ಲಾರಿಗಳು ಮತ್ತು short curve, hairpin curve, ಇಪ್ಪತ್ತೇಳು ಏರ್ಪಿನ್ ಏನೋ ಇದೆ. ತುಂಬ ಓಡಿಸ್ಬಿಟ್ಟು ಇದೆ ಅದು. ಸಿ ಕೆ ಊರು ಪ್ರಕೃತಿ ನೋಡೋದಲ್ಲಿ
ಪ್ರಕೃತಿ ಪ್ರಕೃತಿ, I love ಪ್ರಕೃತಿ.
I love ಪ್ರಕೃತಿ.
ನೇಚರು.
ಏ ಯಾರೋ ಅವಳು ಪ್ರಕೃತಿ.
ನೇಚರ್ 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 ಕಣೋ.
ಲೈಫಲ್ಲಿ ಶ್ರುತಿ ಬಿಟ್ರೆ ಯಾರು ಬರಂಗಿಲ್ಲ.
ರಾಗ ತಾಳ.
ಓ ಪಲ್ಲವಿ,
ಅಷ್ಟೇ
ಹಾ
ವೀಣಾ ಮತ್ತೆ ಅನುರಾಗ ಅವೆಲ್ಲ ಬರಂಗಿಲ್ಲ.
ಯಾರು ಇಲ್ಲ. ಅನುರಾಗ ಅನುರಾಗ ಅಯ್ಯೋ, ನಾನು ಗೊತ್ತಿಲ್ಲಪ್ಪ ಏನು.
ಅದು ರಾಗದಲ್ಲಲ್ವ ನಾವು ರಿಲೇಟೆಡು. ಅದಕ್ಕೆ ನೋಡ್ಕೊಳ್ಳೋದು ಘಾಟ್ ಸೆಕ್ಷನು.
ಆ
ಓ
ಗಿರಿ ಓಡ್ತಿದ್ದೆ, ಸ್ಲೋ ಹೋಗ್ತಾ ಗೇರಲ್ಲೇ ಹಿಡಿದು ಬ್ರೇಕಲ್ಲಿ ಹಿಡಿತಾರೆ.
ಈ ರೋಡಲ್ಲಿ ಏನು ಅಂದರೆ ghat section rules one way change ಈ ಈ ಘಾಟಲ್ಲಿ ಮಾತ್ರ.
change
ಇಲ್ಲೇ ಅಲ್ಲ, ಎಲ್ಲ ಕಡೆನೂ ಅಷ್ಟೇ. ಯಾಕಂದರೆ ಆಪೋಸಿಟು ಆಪೋಸಿಟ್ ಅವ್ರಿಗೆ ಲಾರಿ ಬಿಡಬೇಕಲ್ಲ, ಅದಕ್ಕೆ ಆಪೋಸಿಟ್ ಬರ್ತಾರೆ.
ಅಪೋಸಿಟ್ ಅವರು ರಾಲಿ ಎಳಿಬೇಕಾರೆ ಲಾಂಗ್ ಎಳಿಬೇಕಲ್ಲ, ಅದಕ್ಕೆ.
ಫುಲ್ಲು ಸ್ಪಾಗಿ ಇದೆ ಅಷ್ಟೇ ಫುಲ್ಲು.
ನೋಡಿ
ಏರ್ ಪಿನ್ ಇಲ್ಲಿಂದ start, hair pin number twenty seven
ಇಪ್ಪತ್ತೇಳು ಇಪ್ಪತ್ತೇಳು.
ಒಂದೇ ಏರ್ ಪಿನ್ನು, ಯಾರು ಇಲ್ಲ.
ಓ ಬನ್ನಿ ಬನ್ನಿ ಬನ್ನಿ, ಯಾರು ಇಲ್ಲ.
ಏ ಬಿಟ್ಬಿಟ್ಟವ್ರೆಲ್ಲ ಹೊಟ್ಟೋಗ್ಬಿಡ್ತಾರೆ. ಇಲ್ಲ ಕೊಡು, ಮಾತಾಡ್ತಾ ಇಲ್ಲ. ಯಾಕೆ ನೋಡಿ ಆಪೋಸಿಟ್ ಬರ್ತಾರೆ. ಹೇಳಿಲ್ವಾ ಹೇಳಿಲ್ವಾ ಆಪೋಸಿಟು ಪಾಪ.
ಇಲ್ಲ ಬಂದ್ಬಿಟ್ಟವನೆ ಅದು.
ಇಲ್ಲೇ ಬಂದ್ಬಿಟ್ರು ಆಲ್ರೆಡಿ.
ಓ ಅವನು ಇಲ್ಲೇ, ಅವ್ನು ಬ ಅವ್ನು ಇಲ್ಲಿಂದಲೇ ಪೊಸಿಷನ್ ತಗೋತಾವನೆ ನೋಡಿ ಬೇಕಾರೆ.
ಮೈ ಗಾಡ್, ಯಾರ್ದು ಬೈ ಬ್ರೇಕ್ ಸೌಂಡ್ ಹಂಗ್ ಬರ್ತಾ ಇದೆ?
ಇಲ್ಲೂ
ಹೌದು ಹೌದು,
ಅವನ್
ಗೇರೆಲ್ಲ ಗೇರೆಲ್ಲ ಕಂಟ್ರೋಲ್ ಮಾಡಿ,
ನಾನು ಬ್ರೇಕ್ ಹಿಡ್ದಿಲ್ಲ.
ಭಯ ಆಗುತ್ತೆ.
ಬ್ರೇಕಿಂಗ್ ನಂಬ್ಕೊಬಿಡಿ.
ಹಾ ಇಲ್ಲ, ಅವನೇ ಅವನೇ ಬ್ರೇಕ್ ಹಿಡ್ದಿಲ್ಲ.
ವಾಲಿಸ್ ವಾಲಿಸ್ ಬ್ರೇಕಿಂಗ್ ಸರಿ ಇಲ್ಲ. ಬಟ್ ಅದು ನಾನು ಒಂದು ಟೈಮಲ್ಲಿ ದಿಂಬಮ್ ಅಂತ ಒಂದು ವಿಡಿಯೋ ಮಾಡಿದ್ದೆ ಅವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಾಗ. ಸಖತ್ತಾಗಿ ರೀಚ್ ಸಿಕ್ಕಿತ್ತು. ಅಲ್ಲಿ ಫುಲ್ ಲಾರಿ ಲಾರಿ ಡ್ರೈವರ್ಗಳೆಲ್ಲ ನೋಡೋದು, ವಿಡಿಯೋ ಮಾ ಕಮೆಂಟ್ಸ್ಗಳು ಹಾಕಿದ್ರು. ಮತ್ತು ಒಳ್ಳೆ ವ್ಯೂಸ್ ಬಂದಿತ್ತು. ಒಂದು ಆಲ್ಮೋಸ್ಟ್ ನಾಲ್ಕು ಮುಕ್ಕಾಲು ಐದು ಲಕ್ಷ ಮೇಲೆ ಹೊಡಿತು. ಓ I Tamil Nadu.
ಹಾ,
Okay okay
ಮುಂದೆ ಬರ್ತಾರೆ, ಬ್ರೇಕ್ ಅಂತೂ ಹೊಡಿಯಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹೊಡಿಯಲ್ಲ, ಬಂದು ಗುದ್ಬಿಟ್ಟೆ ಮಾತಾಡೋದು. ಎನ್ನಡ ಎಪ್ಪಡಿ ಅವ್ರಿಗೆ
ಹಾ, ಬಂತು ನೋಡು ಸತ್ತಿ ಕೊಳ್ಳೇಗಾಲ ಎಕ್ಸ್ಪ್ರೆಸ್.
ಸತ್ತಿ, ಹಾಂ ಸತ್ತಿಘಾಟು. ಇದನ್ನ ಇನ್ನೊಂದು ಸತ್ತಿಘಾಟ್ ಅಂತಾನು ಕರೀತಾರೆ. ಆ್ಯಕ್ಚುಲಿ ಸತ್ಯಮಂಗಲ ಫಾರೆಸ್ಟ್ ಇದು. ಸೊ ತಮಿಳ್ನಾಡವರು ಸತ್ತಿಘಾಟ್ ಅಂತಾರೆ, ಬನಾರಿ ಬನಾರಿ ಘಾಟ್ ಅಂತಲೂ ಕರೀತಾರೆ, ಬಟ್ ದಿಂಬಮ್ ಘಾಟ್ ಅಂತಲೂ ಕರೀತಾರೆ. ತುಂಬ ಹೆಸರಿದೆ ಇದಕ್ಕೆ.
ಈ ಘಾಟಲ್ಲಿ ಇನ್ನೇನಂದ್ರು ಬರೀ ಆರ್ ಎನ್ ಸೌಂಡು, ಬರೀ ಕ್ಲಚ್ ವಾಸನೆ, ಕ್ಲಚ್ ಪ್ಲೇಟ್ ವಾಸನೆ, ಆಮೇಲೆ ಬ್ರೇಕ್ ಸೌಂಡು ಅಂತ.
ಓ, ಅನ್ಫಾರ್ಚುನೇಟ್ಲಿ ಯಾರೂ ಇಲ್ಲ.
ಹೋಗಿ ಹೋಗಿ ಹೋಗ್ಬಿಡಿ ಹೋಗ್ಬಿಡಿ ಓ ಹೋಗ್ಬಿಡಿ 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 ಹೋಗ್ಬಿಡಿ.
ಹೋಗ್ಬಿಡಿ ಹೋಗ್ಬಿಡಿ ಎಲ್ಲಿಗೆ?
ನೋಡಿ ಇಲ್ಲಿ ಬಂದ
ಬರ್ತಾನೆ ಬೈ ಲೆಫ್ಟ್ಗೆ. ಜಾಲಿ ಜಾಲಿ ಅಲ್ಲಿ ಅವನು ಕನ್ಫ್ಯೂಸ್ ಆಗ್ಬಿಟ್ಟು ನಾನು.
ಬೇಡ ಬೇಡ ಬೇಡ, ಹೋಗಿ ಹೋಗಿ ಹೋಗಿ, ಯಾವ್ದು ಇಲ್ಲ ಗಡಿ.
ಅಯ್ಯ ಬೈ, ಎಲ್ಲಿಂದ ಹೋಯ್ತಂದ್ರೆ ಬೈ
Hair pin number eleven. ಓ ಏ ಅವ್ನು ಅವ್ನಿಗೆ ಹತ್ಲೇಬೇಕು, ಅವ್ನು ಬಿಡ್ಲೇಬೇಕು ನೋಡು, ನಿಲ್ಸ್ಬಿಟ್ಟ ಪಾಪ.
ಬರ್ತಾರೆ ಬೈ, ಈ ಕಡೆಯಿಂದ ಬರ್ತಾರೆ. ಲೈಟ್ ಬೇರೆ ಆನ್ ಮಾಡ್ಕೊಂಬಿಟ್ಟವ್ರು ಪಾಪ.
ಇಲ್ಲ ಇಲ್ಲ, ಅಲ್ಲಿದೆಯಲ್ಲ ಮುಂದೆ, ಅಲ್ಲೇ ಹಿಡಿದೆಯಲ್ಲ ಅಲ್ಲಿ ನೋಡು.
ಪೊಸಿಷನ್ ಹ್ಞೂ ಅಲ್ಲೆಲ್ಲಿ ಬೇಡ, ಗಾಡಿ ಬರ್ತೈತೆ ಹಿಂದ್ಗಡೆ ನೋಡಿ. ಇದೇ ಇದೇ ಸರ್ಕಸ್ ಇಲ್ಲಿ. ಏನು ಅಂದ್ರೆ ಲಾರಿಯವರು ಲಾರಿಯವರು ಬರ್ತಾ ಇರ್ತಾರ ಪಾಪ, ಅಲ್ಲ ಅಪ್ಪಿಂದ ಬರೋರಿಗೆ ಪಿಕಪ್ ಇರಲ್ಲ, ಅವ್ರು ಒಂದೇ ಸ್ಟ್ರೆಚಲ್ಲಿ ಹೊಡಿಬೇಕು ಒಂದೇ ಪೇಸಲ್ಲಿ. ಇಲ್ಲಿ ಡೌನಲ್ಲಿರೋರು ಬಂದ್ಬಿಡಿತಾರ, ಇಲ್ಲ ಆಪೋಸಿಟ್ ಬಂದ್ರೆ ಸಖತ್ ಕಷ್ಟ ಆಗುತ್ತೆ, ಅದೇ ಆಗೋದು ಪ್ರಾಬ್ಲಮ್ಮು.
ರಿವರ್ಸ್ ಹೋಗಕ್ಕಾಗಲ್ಲ.
ರಿವರ್ಸ್ ಅಂತೂ ಅದು ಲೋಡ್ ಬೇರೆ ಹಾಕೊಂಡಿರ್ತಾರಲ್ಲ ಅವ್ರು ನೋಡಿ, ಆಪೋಸಿಟ್ ಬಂದ್ರು ನೋಡಿ.
ಹಾ, ಇವ್ರು ಇಲ್ಲಿ
ಸೈಡ್ ನೀವು ಇಲ್ಲೇ ಇರಬೇಕು, ನೀವು ಹಿಂಗೆ ಹೋಗ್ಬೇಕು.
ಅಯ್ಯೋ
ನೋಡಿ ನೋಡಿ ನೋಡಿ, ಇದೇನೆ ಈ ಘಾಟ್ ರೂಲ್ಸ್ ಹಿಂಗೆ. ಆಪೋಸಿಟು ನೀವೇನೇ ಬಂದ್ರು ನೋಡಿ ಈ ಥರ ಆಪೋಸಿಟ್ ಲೆಫ್ಟ್ ಸೈಡಲ್ಲಿ ಬಿಡಬೇಕು, ನಾವು ರೈಟ್ ಸೈಡ್ ನಿಂತ್ಕೋಬೇಕು.
ಆಪೋಸಿಟ್. ಇಲ್ಲ ಬೈ, ಗಾಡಿ
ನೋಡಿ ಎಲ್ಲರೂ ಈಗ ರೈಟಿಂದ ಓವರ್ಟೇಕ್ ಹೊಡಿತಾರೆ, ಎಲ್ಲ ಫಾರಿನ್ ಸಿಸ್ಟಮ್ ಇದು.
ಗಾಡಿ ಗಾಡಿ ಫಾರಿನ್ ಸಿಸ್ಟಮ್ ಇಲ್ಲಿ ನಿಮ್ಮಲ್ಲಿ ಫಾರಿನ್ ಸಿಸ್ಟಮ್.
ಈ ರೋಟಲ್ಲಿ ಈ ರೋಡ್ ಮಾತ್ರ ಫಾರಿನ್ ಸಿಸ್ಟಮ್ಮು. ಇಲ್ಲೇ ಅಲ್ಲ, ಘಾಟ್ ಸೆಕ್ಷನ್ ಎಲ್ಲ ಆಲ್ಮೋಸ್ಟು ಹೆವಿ ದೊಡ್ಡ ದೊಡ್ಡ ಏರ್ ಪಿನ್ ಕಾರ್ಸ್ ಇರೋದೆಲ್ಲ ಫಾರಿನ್ ಸಿಸ್ಟಮ್.
ಅವ್ರು ಆ ಕಡೆ ಅವ್ರೆ, ನಾವ್ ಈ ಕಡೆ ಇದೀವಿ.
ನೋಡಿ ಹೆಂಗ್ ಹೊಡಿತಾ ಇರ್ತಾರೆ. ಹಿಂದೆ ಅವ್ರ ಕಡೆ ಬರ್ತಾರೆ ನೋಡಿ, ಅಲ್ಲೋದ್ರು. ಅಯ್ಯೋ ರಿವರ್ಸ್ ಹೊಡಿತಾರ ನಾನು. ಇಲ್ಲ ಇಲ್ಲ ಇಲ್ಲ, ಅವ್ನು ಗೊತ್ತಾಗ್ಲಿಲ್ಲ ಗಾಡಿ ಅದು.
ಇಲ್ಲ, ಇದು ಅದೇ ಅದೇ ಬಿಟ್ಬಿಟ್ಟು
ಯೋ ಇನ್ಸ್ಟಾ ಇಟ್ಕೊಳ್ಳೋ, ಇನ್ಸ್ಟಾ ಸಕ್ಕತ್ತಾಗಿ ಬರುತ್ತೆ. ಇದು ಎಷ್ಟು ಕಟ್ಟಿಂಗ್ ಇದು. Hair pin number nine.
ಹೋಗ್ಬಿಡಿ ರೀ, ಹೋಗ್ಬಿಡಿ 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 ರೀ ಬೈ,
ಹೋಗ್ಬಿಡಿ
ಏಯ್ ಹೋಗ್ಬಿಡ್ತೀನಿ.
ಕಂಟೆಂಟ್ ಬೈ, ಕಂಟೆಂಟ್ ಬೈ.
ಹಾ
ಕಂಟೆಂಟ್ ನನ್ನ ಮಗನೇ, ನೀನೇನಲ್ಲೇ ಕಂಟೆಂಟ್ ಓದ್ತಿದ್ಯಾ? ಆಲ್ರೆಡಿ ಜಾಮ್ ಆಗಿದೆ ಮುಂದೆಗಡೆ.
ಹೋಗ್ಬೇಡಿ, ಹೋಗ್ಬೇಡಿ, ಬನ್ನಿ ಹೇಳ್ತೀನಿ.
ನೋಡ್ಕೊತೀನಿ.
ಇಲ್ಲ ಇಲ್ಲ, ಬಂದ್ರು ಬಂದ್ರು ಬಿಡು, ಲೆಫ್ಟಿಗೆ ನಿಲ್ಬೇಕು, ಬರ್ತಾವ್ರಲ್ಲ.
ನೋಡಿ ಹೆಂಗ್ ಬರ್ತಾವ್ರೆ ಚಾಲೆಂಜಲ್ಲಿ.
ನೀವು ಹೋಗಿ ಲೆಫ್ಟ್.
ಅವನೇ ಕೈ ತೋರಿಸ್ತವ್ರೆ.
ಇವ್ರು ಯಾರು ಕಡೆ ಇಷ್ಟು ಎತ್ಕೊಂಡ್ಬಿಟ್ಟವ್ರೆ. ಈ ಕಾರ್ ಆದ್ಮೇಲೆ ಹೋಗ್ಬೋದು ಅನ್ಸುತ್ತೆ.
ಏ lorry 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 ಬೇಡ.
lorry ಇದೆಯಾ ನೋಡು, ಕೆಳಗಡೆ ನೋಡು, ಚರ್ಚ್ ಕಡೆ ಇದೆ ಇದೆ ಲಾರಿ ಇದೆ.
ಲಾರಿ ಇದೆ.
ಆ ಬಂದ್ರು ತಮಿಳ್ನಾಡಣ್ಣ. ಅದು ನೋಡ್ಬೋದು.
ಆಮೇಲೆ ಏನು ಕಾಣ್ತಿಲ್ಲ.
ಯಾವಾಗಲೂ ಈ ಘಾಟಲ್ಲಿ ಬಂದರೆ ಏನಾದ್ರು ಒಂದು ಮಜಾ ಇರುತ್ತೆ, ಅಂದರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಒಂದು ಒಳ್ಳೆ ಜಾಲಿ.
ಯಪ್ಪ, ಓ ಎಕ್ಸ್ಪೀರಿಯನ್ಸು
ಬಟ್ ಲಾರಿಯವ್ರಿಗೆಲ್ಲ ಪಾಪ ಕಷ್ಟ. ನಾವಿಲ್ಲಿ ಕಾರಲ್ಲಿ ಮಜಾ ಮಾಡ್ತಾ ಇದೀವಿ, ನೀವು ವಿಡಿಯೋ ನೋಡೋರು ಬೈತಾ ಇರ್ತೀರ, ನನ್ನ ಮಕ್ಕಳು ನಮ್ಮ ಕಷ್ಟ ನಮ್ಗೆ ಕೊಡೋ ಅಂತ ಬೈತಿರ್ತೀರ ನೀವು, ನನ್ಗೆ ಗೊತ್ತು. ನೀವು ಬೈದ್ರೆ ನಾನು ಏನು ಅನ್ಕೊಳ್ಳಲ್ಲ, ಹಿಂಗೆ ನಾನು ಮುಂದುವರ್ಸ್ಕೊತೀನಿ ಅಷ್ಟೇ. ಏನು ಮಾಡೋದು ಹೇಳಿ, ಬೈಯೋಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗತ್ತಾ?
ಅಷ್ಟೇ.
ನಿಮ್ಮ ಜಾಲಿ ನಿಮಗೆ, ನಮ್ಮ ಜಾಲಿ ನಮಗೆ. ನಡೀರಿ ಬೈ. ಇದೆಯಾ ಮಿಸ್ ಕಾಲ್? ಓ ಮಿಸ್ ಕಾಲ್ ಕೊಟ್ಟವನು ಅಣ್ಣ, ನಾನು ಬರ್ತಾ ಇದ್ದೀನಿ ಅಂತ.
ಓಯ್
ಹೋಗಿ ಹೋಗಿ ತಲೆ ಇಲ್ಲ ಇಲ್ಲ
ಏ ಬೇಡ,
ಬೇಡ, ಗೊತ್ತಾಯ್ತಲ್ಲ ನನಗೆ.
ಹೋಗಿ ಬೈ, ಯಾರಿಲ್ಲ.
ಏ
ಯಾರು ಯಾರು ಇಲ್ಲ ಅಂತೆ.
ಇವನೇ ಹೋಗಿ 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 ಹೋಗಿ.
ಓ ಬಂದ್ರು ಅಣ್ಣ. ಒಳ್ಳೆ ಒಳ್ಳೆ ಹೋಗ್ಬಿಡಿ, ಗಾಡಿ ಬರ್ತೈತೆ, ಗಾಡಿ ಬರ್ತೈತೆ. ಯಾರೋ ಹೊಡಿತಾವ್ರೆ, ಮಿಸ್ ಕಾಲ್ ಕೊಟ್ಟರು. ಹಾಂ ಓಕೆ. ಎಲ್ಲಪ್ಪ ಮೆಲ್ಲಪ್ಪ, ಏರ್ಪಿನ್ ಫೋರ್ ಬಾ ಟ್ವೆಂಟಿ ಸೆವೆನ್, ನಾಲ್ಕನೇ ನಾಲ್ಕು ಏರ್ಪಿನ್ ಇದೆ balance. Okay,
ಎಲ್ಲ clear, all clear, all clear.
all clear by. Lorry ಆದ್ಮೇಲೆ ಹೊಟ್ಟೆ ಕೊಡಿರಿ ಬೈ. ಬಂದ್ಬಿಟ್ಟ, ಕಾರಲ್ಲಿ ಬಂದ್ಬಿಟ್ಟ, ಬೇಡ.
ಹೋಗ್ಲಿ, ಅದು ಅದು ಯಾವ್ದೋ ಗಾಡಿ ಏನು ಇಲ್ಲ ಹೋಗಿ ಅಂದ್ರು.
ಇವನು
ಏನಿಲ್ಲ ಏನಿಲ್ಲ, ಹೋಗಿ ಹೋಗಿ, ಬೇಡ ಬೈ, ಗೊತ್ತು ತಾನೆ.
ನೋಡಿ ಬಗ್ ನೋಡಿ ಬೈ.
ಹೋದ್ರೆ ನೋಡಿ ಬೈ. ಏ ಕ್ಯಾಮ್ರಾ ಝೂಮ್ ಹಾಕ್ ನೋಡು.
ಇಲ್ಲ,
ಇಲ್ಲ ಇಲ್ಲ, ಗಾಡಿ ಬರ್ತೈತೆ ನೋಡು. ಈ ಗಾಡಿ ಆದ್ಮೇಲೆ ಹೊಡೀರಿ, ಹೊಟ್ಟೆ ಕೇಳ್ತೀನಿ. ಹಾಂ ಹಾಂ ಹೋಗ್ ನೋಡಿ, ಬನ್ನಿ ಬನ್ನಿ.
ಇನ್ನೊಂದು
ಅದು ಎಲ್ಲ ಸೀನಿಯರ್ ಡ್ರೈವರ್ಗಳು ಹಿಂಗೆ ಕೊಡೋದು ಪಾಪ, ಯಾಕಂದ್ರೆ ಅವ್ರು ಅನುಭವಿಸಿರ್ತಾರೆ ತುಂಬ.
ಸೂಪರು ಜಾಲಿ.
ಹೋಗ್ಬೋದಾ?
ಓ ಹೆವಿ.
ಏ ಬೇಡ ಬೈ, ಹೋಗ್ಬಿಡಿ ಹೋಗ್ಬಿಡಿ ಹೋಗ್ಬಿಡಿ.
ಏನು ಈಗ ಬೈ, ಗಾಡಿ ಬರ್ತೇನೆ, ಗಾಡಿ ಬರ್ತೇನೆ, ಗಾಡಿ ಬರ್ತೇನೆ.
ಯಾಕೋ ಹುಡುಕಾಡ್ತವೆ
ಏ ಗಾಡಿ ಬರ್ತಾ ಇದೆ ಅಲ್ಲಿ ಮುಂದೆ, ಅಶೋಕ್ ಲೇಲ್ಯಾಂಡು ನೋಡು.
ಅಂತ.
ಹ್ಞೂ ನೋಡಲ್ಲಿ, ನೋಡಿಲ್ಲಿ ಟಾಟಾ ಇದು ಅಲ್ಲಲ್ಲೋ, ಇದು ಅನ್ಕೊಂಡು ಇನ್ನೊಂದು
ಅಶೋಕ್ ಲೇಲ್ಯಾಂಡ್ ಹೋದಲ್ವ, ಲಾರಿ ಬಂತು ಲಾರಿ
ಲಾರಿ ಬರ್ತಾ ಇದೆ.
ಇನ್ನೊಂದು ಲಾರಿ.
ಬಂತು.
ಈ ಗಾಡಿ ಹೋಯ್ತಾ ಇಲ್ಲ, ಎಲ್ಲ ಜಾಲಿ ಹೋಟ್ಲಲ್ಲಿ.
ಎಲ್ಲ ಜಾಲಿ.
ನೋಡಿ, ಇದು ಬನಾರಿ, ಅದೇ ಇದು ರೆಸ್ಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಕೊಟ್ಟವ್ರೆ. ಬನಾರಿ ಅಮ್ಮ ದೇವಸ್ಥಾನ ಇದು ತಮಿಳ್ನಾಡಲ್ಲಿ ಫೇಮಸ್ಸು. ಸೊ ಘಾಟ್ ಇಳಿದ ತಕ್ಷಣ ಫಸ್ಟು ದಿಂಬಮ್ ಘಾಟ್ ಇಳಿದ ತಕ್ಷಣ ಸಿಗೋವಂಥದ್ದೇ ಇಲ್ಲಿ. ನಾವು ಟಿಫನ್ ಹುಡುಕ್ತಾ ಇದೀವಿ. ಹೆಂಗ ಇರ್ಕ ಸಾಪ್ಡು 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 ಸಾಪ್ಡು. ನೋಡಿ, ತಮಿಳ್ನಾಡಲ್ಲಿ ಸೊ ಆ್ಯಕ್ಚುಲಿ ಕನ್ನಡ ಕರ್ನಾಟಕದಲ್ಲಿ ತಮಿಳ್ನಾಡು ಬರೀತಾರೆ ಒಂದೊಂದು ಟೆಂಪಲ್, ಬಟ್ ಇಲ್ಲಿ ಬನಾರಿ ಅಮ್ಮ ಯಾಕಂದರೆ ಬಾರ್ಡ್ರ್ ಇರೋದ್ರಿಂದ ಕರ್ನಾಟಕದವರು ಜಾಸ್ತಿ ಬ ಬರ್ತಾರೆ ಅಂದ್ಬಿಟ್ಟು ಕನ್ನಡದಲ್ಲೂ ಬರ್ದಿದ್ದಾರೆ. ನಂದನವನ, ಸಮುದಾಯ ಭವನ. Thank you Tamil Nadu government. So ಈ ಥರ ದೇವಸ್ಥಾನಗಳಲ್ಲಿ ಬರೆದ್ರೆ ನಮಗೂ ಯೂಸ್ ಆಗುತ್ತೆ, ಕನ್ನಡಿಗರಿಗೂ ಆಗಲಿ, ಇಲ್ಲ ತಮಿಳ್ನಾಡಿಂದ ಬಂದಿರೋರು ಕರ್ನಾಟಕಕ್ಕೆ ಬಂದರೆ ಅವ್ರಿಗೂ ಯೂಸ್ ಆಗುತ್ತೆ. ಬನಾರಿ ಅಮ್ಮನ್ ವೆಜ್ ಹೋಟೆಲ್ ಸಾப்பிಡ, நல்ல இட்லி சாப்பிடு,
ನಲ್ಲ ಇಬಿಡಿ.
குத்து பரோட்டா சாப்பிடு,
ಕುತ್ತು ಪರೋಟ,
ஆம்பம் தோசை சாப்பிடு, ಆಪಂ ದೋಸೆ ಸಾப்பிಡು.
ಆಪಂ
ಸೊ ಟಿಫನ್ ಎಲ್ಲ ಆದಮೇಲೆ ಒಂದು ಸ್ಟಾಪ್ಗೆ ಟಾಟಿನಿಂಗು, ತಮಿಳ್ನಾಡಲ್ಲಿ ಟಾಟಿನಿಂಗ್ ಫೇಮಸ್ಸು. ರೋಡೆ ಇದು ಪಾಕ ಇರುತ್ತೆ, ನೀರು ನೀರು ಟಾಟಿನಿಂಗ್ ನೀರು.
ಕಂಬು ಜ್ಯೂಸ್ ಎವಳಣೆ
ஜூஸ் குடிக்குதா?
ಅಣ್ಣ ಪ್ಯೂರ್ ಎಲ್ಲ ಸಕ್ಕರೆ ನೀರಿಲ್ಲ, ಪ್ಯೂರ್ ಟಾಟಿನಿಂಗ್ ನೀರು.
எப்படி? இல்லை,
ಇವಾಗ ಕೇಳಿ ತಮಿಳು.
ಸು ಸುತ್ತ ಸುತ್ತ ನಿಂಗ ತಾನೆ.
நல்லா நல்லா இருக்கும், குடிச்சு பாருங்க, நல்லா இருக்கும்.
ಹಾಂ, ಎವಳ சொல்லுங்க.
ಓಕೆ,
நொங்கு போட்டு ஐம்பது ரூபா.
ಹಾಂ, ಹಿಡ್ಕೊಳ್ಳಿ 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 ಕೊಡಿ.
ಎಷ್ಟು
ಅಲ್ಲ ಬಿ,
ಹ್ಞೂ ಕೊಡ್ತಾರೆ,
ಹಾಂ, ಎಲ್ಲರಿಗೂ ಒಂದೊಂದು ಕೊಡ್ತಾರೆ. ತೂತಾಗಿದೆ ಎಲ್ಲ ನೋಡ್ತಾರೆ.
ಹಾಕಿ ಹಾಕಿ.
ಓ ಹಿಂಗೆ ಇದಕ್ಕೆ
ಇವಾಗ
ಆ ಎಲೆನೂ ಹಾಕ್ಬೇಕು.
ಟಾಪಪ್ಪು
ನೋಡು, ಅದರಲ್ಲಿರೋ ನೀರೆಲ್ಲ ಬಿಡ್ತಾರೆ.
ನೀರಾ?
ಹ್ಞೂ, ಅದ್ರಲ್ಲಿ ಇರುತ್ತಲ್ಲ, ಇವಾಗ
ಅದ್ರಲ್ಲಿ ನೀರು ಇರುತ್ತೆ.
ಹ್ಞೂ
ಅದನ್ನೇ ಹಿಂಗೆ ಹಾಕ್ತಾರೆ.
ಓ
ಎಲ್ಲ ಎಲ್ಲ ಮಿಕ್ಸ್ ಮಾಡಿಬಿಡ್ತಾರೆ ಅಲ್ಲೇ ಮಚ್ಚಲ್ಲೇ. ಇನ್ನೇನೆಲ್ಲ ಅದು ಇದ್ರ ಥರ ಪಲ್ಪಿ ಥರ ಸಿಗುತ್ತೆ. ಕೊಯಮತ್ತೂರು ಈಶಾ ಫೌಂಡೇಶನ್ಗೆ ಫೈನಲಿ ರೀಚ್ ಆಗಿದ್ದೀವಿ ಹನ್ನೆರಡು ಗಂಟೆಗೆ. ಕರೆಕ್ಟ್ ಹನ್ನೊಂದು ಗಂಟೆಗೆ ಬರಬೇಕಿತ್ತು, ಹನ್ನೆರಡು ಗಂಟೆಗೆ ಬಂದಿದ್ದೀವಿ. ನೋಡಿ, ಓಪನ್ ಮಾಡ್ಕೊ.
ಹಾಂ ಹಾಂ,
ಸೂಪರ್. ಓಕೆ,
ಜೊತೆಗೆ ಇರ್ತಾರೆ.
ಹ್ಞೂ, ಅವ್ರ ಜೊತೆಗೆ
ಅಲ್ಲ, ಏನು ಅವ್ರು ಹೇಳಿಲ್ಲ.
ನಮಸ್ಕಾರ ಮಣ್ ಅಣ್ಣೇ, ನಮಸ್ಕಾರ.
ಆಲ್ರೆಡಿ ಚೇಂಜ್ ಆಗ್ಬಿಟ್ರು, already change ಆಗ್ಬಿಟ್ರು ನೋಡಿ.
So finally Isha foundation ಒಳಗಡೆ ಬಂದಿದ್ದೀವಿ.
ವಾಯ್ಸೆಲ್ಲ ಚೇಂಜ್, ವಾಯ್ಸೆಲ್ಲ ಗೊತ್ತಾಗ್ತಿದೆ ಚೇಂಜ್ ಆಗ್ಬಿಟ್ರು.
ಎಲ್ಲರಿಗೂ ನಮಸ್ಕಾರ. ಈಶಾ ಫೌಂಡೇಶನ್ ಒಳಗಡೆ ನಮಗೀಗ ರೂಮ್ ಒಳಗಡೆ ಬಂದ ಒಳಗಡೆ ಕ್ಯಾರಿ ರೆಕಾರ್ಡ್ ಮಾಡೋಕ್ಕೆ ಬರಲಿಲ್ಲ. ಸೊ ಇನ್ಮೇಲೆ ನಮಗೆ ಇದೊಂದು ಟ್ಯಾಗ್ ಕೊಟ್ಟಿದ್ದಾರೆ, ಕೈಯಲ್ಲಿ ಹಾಕ್ಕೊಂಡಿದ್ದೀವಿ. ಮತ್ತು ಇದೊಂದು ಪಾಸ್ ಕೊಟ್ಟಿದ್ದಾರೆ, ಕಂಟೆಂಟ್ ಕ್ರಿಯೇಟರ್ಸ್ Duke Giri ಅಂತ, ಅಂದರೆ ಗಿರೀಶ್ ಗಿರಿ ಅಂತ ಇದೆ. ಇನ್ನು ನಮ್ಮ ಒಂದು ಮೂರು ದಿನದ ಒಂದು ಸ್ಟೇ ವಾಸ್ತವ್ಯ ಇಲ್ಲೇ ಇರುತ್ತೆ. ಅವರು ಕೊಟ್ಟಿರೋವಂಥ ಒಂದು ಸ್ಟೇ ಇದು.
ಅದೆಲ್ಲ ಸೌಂಡ್ ಆಫ್ ಮಾಡ್ಬೇಕು ನೀವು, ಅದೇ ಇಲ್ಲ.
ಸೊ ಒಳ್ಳೆಯ ರೂಮು, ತುಂಬ ಚೆನ್ನಾಗಿದೆ, ನೀಟಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ನೀವು ಸೈಲೆಂಟಾಗಿ ಆನ್ ಮಾಡಿ.
ಸೊ ಒಂದು ಹೇಳೋ ಏನು ಹೇಳಬೇಕು ಅಂದರೆ ಒಂದು ಭಾಗ್ಯ ಅಂತ ಅನಿಸುತ್ತೆ, ಒಂದು ಪುಣ್ಯ ಅನಿಸುತ್ತೆ. ಈ ಥರ ಒಂದು ಈಶಾ ಫೌಂಡೇಶನ್ ಜಾಗದಲ್ಲಿ ನಾವು ಉಳ್ಕೊಂಡು ಅವರ ಒಂದು ದೇ ದೇವದ ದೇ ಆ ಒಂದು ಶಿವನ ಒಂದು ಸೇವೆ ಮಾಡೋದಕ್ಕೆ ಕೊಟ್ಟಿರೋ ಒಂದು ಅವಕಾಶ ಸಿಕ್ಕಿ. ಏನು ಹೇಳ್ತೀರಾ?
ಸೇವೆ ಮಾಡಕ್ ಬಂದಿದ್ದೀನಿ.
ಇನ್ನೇನು ಮಾಡೋಕ್ಕೆ ಬಂದಿದ್ದೀನಿ?
ಸೇವೆ ಮಾಡಕ್ ಬಂದಿದ್ದೀನಿ. ಏನ್ ಸೇವೆ ಮಾಡ್ತೀಯ ಇವಾಗ?
ಹೌದು, ಅಲ್ಲ, ನಮ್ಮ ಮನ್ಸ ಮನ್ಸನ್ನ ಶುದ್ಧಿ ಮಾಡ್ಕೊಳ್ಳೋದು,
ನನ್ನ ಮನಸ್ಸನ್ನ ಶುದ್ಧಿ ಮಾಡೋಕ್ಕೆ ನಿನ್ನ ಜೊತೆ ಇಷ್ಟು ದಿನ ಸೇರಿ ಹಾಳಾಗೋಗಿದ್ದೆ, ಇಷ್ಟು ದಿನ ಸೇರಿ ನಿನ್ನ ಜೊತೆ ಹಾಳಾಗೋಗಿದ್ದೆ, ನಿನ್ನೂ ಸೇರಿಸಿ ಕರ್ಕೊಂಡ್ಬಂದಿದ್ದೀವಿ.
ಆತ್ಮನ ಪರಮಾತ್ಮ ಜೊತೆ
ಮನಸ್ಸು ಶುದ್ಧಿ, ಪರಿಶುದ್ಧಿ, ಆತ್ಮಶುದ್ಧಿ ಎಲ್ಲ ಮಾಡ್ಕೊಳ್ಳೋಣ ಅಂತ. ಓಂ ನಮಃ ಶಿವಾಯ. ಮತ್ತೆ ಸಿಗೋಣ. ನೋಡಿ, ಆ ದೇವಸ್ಥಾನ ತಕ್ಕಂತೆ ಹೆಂಗೆ ಆ ಆವರಣದಲ್ಲಿ ಹೆಂಗಿರಬೇಕು, ಫುಲ್ಲು ತಾಮ್ರದ ಲೋಟ, ತಾಮ್ರದ ನೀರು,
ಬೆಡ್ ನೋಡಿ ಯಾರೋ ಹೆಂಗಿದೆ, ಒಂಥರ ಚೆನ್ನಾಗಿದೆ ಅಲ್ಲ ಬೆಡ್ ರೊಟ್ಟಿ ಇದು.
ಇದೇ ಬೆಡ್ಡೇ ಬೇರೆ ಥರ ಎಲ್ಲ ನೀಟಾಗಿ ಇಟ್ಟಿದ್ದಾರೆ.
ಎಲ್ಲ.
ಎಷ್ಟೊಂದು ಜಾಗಗಳು ಹೋಗಿದ್ದೀವಿ, ಬಟ್ ಇದೇ ಒಂಥರ ಅಂದರೆ ಇಲ್ಲಿಂದ ವೈಬೇ ಬೇರೆ ಸ್ಟಾರ್ಟ್ ಆಗಿಬಿಡುತ್ತೆ ಒಳಗಡೆ ಸಿಕ್ತಿದ್ದಂಗೆ.
ಓಕೆ, ರೆಕಾರ್ಡ್ ಆಗ್ತದೆ. ಏನೋ ಬ್ಯಾಟ್ರಿ ಇಶ್ಯೂ ಏನೋ ಗೊತ್ತಾಗ್ತಾ ಇಲ್ಲ.
ನಮಸ್ಕಾರ ಎಲ್ರಿಗೂ. ಸೊ ಇವಾಗ ನಾವು ರೂಮಿಂದ ಫ್ರೆಶ್ ಅಪ್ ಆಗಿ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಊಟ ಆದಮೇಲೆ ನೆಕ್ಸ್ಟು ಏನೇನು ಇವಾಗ ಪ್ರೋಗ್ರಾಮ್ಗಳಿರುತ್ತೋ ಈ ಒಂದು ಈಶಾ ಫೌಂಡೇಶನ್ದು. ಸೊ ಅವ್ರದ್ದು I D ಕೊಟ್ಟಿದ್ದಾರೆ. ಸೊ ನಾವು ನಾನು ಇಲ್ಲೇ ಇಲ್ಲೇ ವಾಲಂಟ್ರಿ ಥರನೂ ಇದ್ದೀನಿ ನೋಡೋಕ್ಕೆ. ನೋಡಿ ನಮ್ಮ ವೇಷವತಿ ವೇಷಭೂಷಣ ಹೆಂಗಿದೆ, ಅವಳು ಅದು ಇದು ಬೇರೆ ಬೇರೆ ಬಟ್ಟೆಗಳು ಹಾಕ್ಕೊಂಡು ರೈಡಿಂಗ್ ಗೇರ್ಸ್ ಹಾಕೊಂಡು ಹೋಗ್ತಾಯಿದ್ದು. ಇವತ್ತು ನೋಡಿ ಹೆಂಗಿದೀವಿ, ತೋರ್ಸೋ ನಂದು ಹೆಂಗಿದೆ ಅಂತ. ದೇವರ ಭಕ್ತಿಯಲ್ಲಿ ಮುಳುಗಿ ಈ ಜೀವನವನ್ನು ಪಾವನ ಮಾಡ್ಕೊಂಡು ನೋಡಿ
content creator ಡೌ ಆಗ್ತದೆ.
ರೂಮ್ಸ್ ಎಲ್ಲ ನೋಡಿ ಹಿಂಗಿದೆ, ಸೇಮ್ ಒಳ್ಳೆ ಅಪಾರ್ಟ್ಮೆಂಟ್ಸ್ ಥರ ಇದೆ. ಬಟ್ ಒಳಗಡೆ
ಹಾ,
ಸ್ಟಾರ್ಟ್.
ಹೌದಾ?
ಚಪ್ಪಲಿ ತಂದಿರಲಿಲ್ಲ, ಅಲ್ಲೇ ಕೊಯಮತ್ತೂರಲ್ಲಿ ಚಪ್ಪಲಿ ತೊಗೊಂಡು ಹೋಯ್ತಾ ಇದ್ದೀನಿ. ಮಧ್ಯಾಹ್ನ ಲಂಚ್ ಇವಾಗ ಲಂಚ್ ಇದು ಮಾಡ್ತಿದ್ದಾರೆ. ಇಲ್ಲಿ ನಮಗೆ ಇವತ್ತು ಕೊಟ್ಟಿರೋ ಒಂದು ಲಂಚ್ ಬಂದು ಈ ಥರ ಇದೆ.
No no no, it's okay. No no.
ಊಟ ಎಲ್ಲ ಆದಮೇಲೆ ಸೊ ಈಗ ಇಲ್ಲಿ ಯೋಗ ಒಂದು ಯೋಗ ಇದೀನಿ ತಾನೇ ಸೆಷನ್ನು, ಗೊತ್ತಿಲ್ವಾ? ಫಸ್ಟ್ ಫಸ್ಟ್ ಟೈಮ್ ಈ ಥರ ಈ ಥರ ಬುಕ್ಸ್ ಎಲ್ಲ ಇಟ್ಕೊಂಡು ಸದ್ಗುರು ಅವ್ರದ್ದು ಒಂದು ಪ್ರವಚನ, ಸದ್ಗುರು ಬರಲ್ಲ ನೋಡಿ, ಫ್ಲವರ್ಸ್ ಎಲ್ಲ ಕೊಟ್ಟಿದ್ದಾರೆ. ಎಷ್ಟು ಪೀಸ್ ಆಗಿದೆ ಅಂದರೆ ಫುಲ್ಲು ನಿಶಬ್ದ.
कालो न जानाति तव जननम्, कालो न जानाति तव समापनम्। दृष्टो मया तव महाकारः योगेश्वर काल काल, योगेश्वर काल काल। Who he was, where he came from. The origins of this spectacular being were unknown. When his ecstasy allowed him some movement, he danced wildly.